ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ನಟ ದರ್ಶನ್ ಜೈಲಲ್ಲಿ ಏಳು ದಿನ ಕಳೆದಿದ್ದಾರೆ. ಇತ್ತ ಕೊಲೆ ಪ್ರಕರಣದ ತನಿಖೆ ನಡೆಸ್ತಾ ಇರುವ ಪೊಲೀಸರು ಒಂದೊಂದೇ ಸ್ಫೋಟಕ ವಿಚಾರಗಳನ್ನ ಹೊರಗೆಳಿತಾ ಇದ್ದಾರೆ. ಕೊಲೆಯಲ್ಲಿ ತನ್ನ ಪಾತ್ರವೇ ಇಲ್ಲ ಎಂತ ಇದ್ದ ಜಗ್ಗುದಾದನ ನಿಜ ಬಣ್ಣವನ್ನ ಬಯಲು ಮಾಡಿದ್ದಾರೆ. ಹತ್ಯೆಯಾಗಿರುವ ರೇಣುಕಾಸ್ವಾಮಿ ಸಾಮಾನ್ಯದವನಲ್ಲ, ಫೆಬ್ರವರಿಯಿಂದಲೇ ಪವಿತ್ರ ಗೌಡಗೆ ಕಾಟ ಶುರು ಮಾಡಿದ್ದ ಅನ್ನೋದು ತನಿಖೆ ವೇಳೆ ಗೊತ್ತಾಗಿದೆ. ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಬರೋಬ್ಬರಿ ಇನ್ನೂರು ಅಶ್ಲೀಲ ಮೆಸೇಜ್ ಕಳಿಸಿರೋದು ಗೊತ್ತಾಗಿದೆ. ಇದರ ನಡುವೆ ಕೇಸ್ನ ಎಂಟನೇ ಆರೋಪಿ ಕಾರು ಚಾಲಕ ರವಿಶಂಕರ್ ಜೈಲು ಪಾಲಾಗಿದ್ರೆ ಪತ್ನಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಈ ನೋವಲ್ಲಿ ಇನ್ನೇನು ದುಡಿಯೋಕೆ ಹೋಗ್ತೀವಿ ಸರ್ ನಾವು? ಬರೀ ನೋಡೋ ಜನಗಳೇ ಒಂಥರ ನೋಡ್ತಿದ್ದಾರೆ. ನಮ್ಮ ಮನೆಯವ್ರು ಏನೂ ತಪ್ಪು ಮಾಡಿಲ್ಲ, ಆದರೂ ನಮ್ಮನ್ನು ನೋಡೋ ಪರ ವಾತಾವರಣ ಜನಗಳು ನೋಡೋದೇ ಒಂದು ಸ್ಥಿತಿನೇ ಚೇಂಜ್ ಆಗ್ಬಿಟ್ಟಿದೆ ಸರ್. ಆದರೆ ನಮ್ಗೆ ಹೊರಗೆ ಓಡಾಡೋಕ್ಕಾಗ್ತಿಲ್ಲ ಅನ್ಬೇಕಾದ್ರೆ ದುಡಿಯೋಕೆ ಎಲ್ಲಿ ಹೋಗ್ಲಿ ಸರ್.
ನಟ ದರ್ಶನ್ ಜೈಲು ಸೇರಿದ್ರು ಅಭಿಮಾನಿಗಳು ಮಾತ್ರ ಅಭಿಮಾನವನ್ನ ಕಡಿಮೆ ಮಾಡಿಕೊಂಡಿಲ್ಲ. ಅದರಲ್ಲೂ ದರ್ಶನ್ಗೆ ಕೊಟ್ಟಿರುವ ವಿಚಾರಣಾಧೀನ ಖೈದಿ ಸಂಖ್ಯೆ ಆರು ಒಂದು ಸೊನ್ನೆ ಆರು ನಂಬರ್ ಅನ್ನ ತಮ್ಮ ವಾಹನ, ಮೊಬೈಲ್ಗಳಿಗೆ ಹಾಕಿಸಿಕೊಳ್ತಾ ಇದ್ದಾರೆ. ಈಗ ಖೈದಿ ನಂಬರ್ ಆರು ಒಂದು ಸೊನ್ನೆ ಆರು ಸ್ಟಿಕ್ಕರ್ಗಳಿಗೆ ಫುಲ್ ಡಿಮ್ಯಾಂಡ್ ಬಂದಿದೆಯಂತೆ. ದರ್ಶನ್ ಅಭಿಮಾನಿ ಜಿಲ್ಲು ಎಂಬಾತ ಕೈ ಮೇಲೆ D six one zero six ಅಂತ ಟ್ಯಾಟೂ ಹಾಕಿಸಿಕೊಂಡಿದ್ದಾನೆ. ಖೈದಿ number six one zero six ಟೈಟಲ್ಗಾಗಿ ಭದ್ರಾವತಿ makers film ಚೇಂಬರ್ಸ್ಗೆ ಅರ್ಜಿ ಹಾಕಿದೆ. ಆದರೆ ಕೇಸ್ ಕಾನೂನಿನ ಚೌಕಟ್ಟಿನಲ್ಲಿ ಇರುವ ಕಾರಣ ದರ್ಶನ್ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಟೈಟಲ್ ನೀಡೋದಿಲ್ಲ ಅಂತ ಫಿಲ್ಮ್ ಚೇಂಬರ್ ನಿರ್ಧರಿಸಿದೆ.
ಕುಮಾರ್, ನೀವು ಕಮಿಟಿಯಲ್ಲಿದ್ದೀರಿ, ಇದನ್ನ ನ್ಯಾಯಾಲಯ ಪ್ರಕರಣದಲ್ಲಿರೋದ್ರಿಂದ ನೀವು ಈ ಥರ ಮಾಡೋದು ತಪ್ಪಾಗುತ್ತೆ ಅಂದ್ರೆ, ಸರ್ ಚೇಂಬರ್ಗಿಂತ ದೊಡ್ಡವರಲ್ಲ, ನಮ್ಮ ಸಮಿತಿಗಿಂತ ದೊಡ್ಡವನಲ್ಲ, ನಾವು ಪರಿಶೀಲಿಸಿ ಸರ್, ಈ ಪ್ರಕರಣ ನ್ಯಾಯಾಲಯದಿಂದ ಮುಕ್ತವಾದ ನಂತರನಾರು ಇದು ನನಗೆ ಕೊಡಿ, ನಾನು ಖಂಡಿತ ಸಿನಿಮಾ ಮಾಡೋನಿದ್ದೀನಿ ಅಂತ ಹೇಳಿದ್ದೀನಿ.
ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಜೈಲು ಸೇರಿರುವ ನಟ ದರ್ಶನ್ ಬೆಂಬಲಕ್ಕೆ ತೆಲುಗಿನ ಯುವ ನಾಗಶೌರ್ಯ ನಿಂತಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಭಾವನಾತ್ಮಕ ಪೋಸ್ಟ್ ಮಾಡಿರುವ ಅವರು, ದರ್ಶನ್ ಅಣ್ಣ ಕನಸಿನಲ್ಲೂ ಬೇರೆಯವರಿಗೆ ಹಾನಿ ಮಾಡುವವರಲ್ಲ. ದರ್ಶನ್ ಪ್ರಾಮಾಣಿಕತೆ ಮತ್ತು ಸಹಾನುಭೂತಿಗೆ ಹೆಸರಾಗಿದ್ದಾರೆ. ಅವರು ನಿರಪರಾಧಿ ಅಂತ ಸಾಬೀತಾಗಲಿದೆ. ನಿಜವಾದ ಅಪರಾಧಿಯನ್ನ ನ್ಯಾಯಾಲಯ ಗುರುತಿಸಲಿದೆ ಅಂತ ಹೇಳಿದ್ದಾರೆ.